Sorry ass DJ.
You can get some.
ನಮಸ್ಕಾರ. ಇವತ್ತು ನಾವು ಸ್ಕಂದ ಮೋಟಾರ್ಸ್ ಸ್ಟಾರ್ಟ್ ಮಾಡಿದ್ದೀವಿ ಹೊಸದಾಗಿ. ಈ ಮುಲ್ಬಾಗಲ್ ನಮ್ಮ ಪ್ರಜೆಗಳಿಗೆ ಅವಗಾಹನೆ ಆಗಬೇಕು ಅಂತ ಹೊಸ ಶೋರೂಮ್. ಶೋರೂಮ್ ಅಲ್ಲಿ ಒಂದು ವೆಹಿಕಲ್ ತಗೊಂಡ್ರೆ ಒಂದು ಆಫರ್ ಜಾಸ್ತಿ ಬಿಟ್ಟಿದ್ವಿ. ಒಂದು ಹೆಲ್ಮೆಟ್ ಇರುತ್ತೆ, ಒಂದು ಬಾಡಿ ಕವರ್ ಸಿಗುತ್ತೆ, ಫುಲ್ ಟ್ಯಾಂಕ್ ಪೆಟ್ರೋಲ್ ಸಿಗುತ್ತೆ. ಅದು ಬಿಟ್ಟು ಕಡಿಮೆ ಡೌನ್ ಪೇಮೆಂಟ್ ಸಿಗುತ್ತೆ, ಕಡಿಮೆ ಇಂಟ್ರೆಸ್ಟ್ ರೇಟ್ ಬೇರೆ ಇದೆ. ಪ್ರತಿಯೊಂದು ಕಸ್ಟಮರ್ ಬಂದ್ರೆ ಅನುಕೂಲ ಆಗಿ ಗಾಡಿ ತಗೊಂಡು ಹೋಗ್ಬೋದು ಅಂತ ನಾವು ಶೋರೂಮ್ ಓಪನ್ ಮಾಡಿದ್ವಿ. ನಮ್ಮ ಓಪನ್ ಮಾಡೋದಕ್ಕೆ ಮಂಜು ಸರ್ ಎಲ್ಲರೂ ಬಂದಿದ್ದಾರೆ. ತುಂಬಾ ಧನ್ಯವಾದಗಳು. ನಮ್ಮ ಶೋರೂಮ್ ಒಂದು ಸ್ಕಂದ ಮೋಟಾರ್ಸ್ ಅಂತ, ಮಲ್ನಾಯಕನಹಳ್ಳಿ ರೋಡು, RMC market opposite ಅಲ್ಲಿ ಇದೆ. ಓಕೆ, ಇದು ಹೊಸದಾಗಿ ಓಪನ್ ಮಾಡಿದ ಶೋರೂಮ್. ಇದು ಮಲ್ಟಿ ಬ್ರ್ಯಾಂಡ್ ಶೋರೂಮ್ ಅಂತ ಓಪನ್ ಮಾಡಿದ್ವಿ. ಓಕೆನಾ?
ಯಾವ ಗಾಡಿ ಇದೆ?
ಹೇಳು.
ನಮ್ಮ ಬ್ರ್ಯಾಂಡ್ ಅಲ್ಲಿ ಏನ, ನಮ್ಮ ಶೋರೂಮ್ ಅಲ್ಲಿ ಯಾವ್ದು ಸಿಗತ್ತೆ ಅಂದ್ರೆ, ಒಂದು TVS ಸಿಗತ್ತೆ, ಹೀರೋ ಹೋಂಡಾ ಹೀರೋ ಸಿಗುತ್ತೆ, ಹೋಂಡಾ ವೆಹಿಕಲ್ ಸಿಗುತ್ತೆ. ಪ್ರತಿಯೊಂದು EV vehicle ನಿಂದ ಪ್ರತಿ ವೆಹಿಕಲ್ ನಮ್ಮ ಶೋರೂಮ್ ಅಲ್ಲಿ ಸಿಗುತ್ತೆ ಸರ್.
ಈಗ ಹೆಂಗಿದೆ ಸರ್ವಿಸ್?
ಸರ್ವಿಸ್ ಇದೆ, ಪ್ಲಸ್ ನಮ್ಮ ಕಡೆಯಿಂದ ಸ್ಪೇರ್ ಪಾರ್ಟ್ಸ್ ಇದೆ. ಕಸ್ಟಮರ್ ಇಲ್ಲೇ ಬಂದು ಸರ್ವಿಸ್ ಮಾಡ್ಕೋಬಹುದು. ಪ್ಲಸ್ ಅವ್ರಿಗೆ ಏನು ಅನುಕೂಲ ಇದೆ, ಸ್ಪೇರ್ ಪಾರ್ಟ್ಸ್ ಇಲ್ಲೇ ಸಿಗುತ್ತೆ ಸರ್.
ಏನು ಗ್ರಾಹಕರಿಗೆ ಏನು ವಿಶೇಷ?
ಏನು ಕೊಡುಗೆ ಇದೆ?
ಅದೇಳು.
ಈಗ ನಾ ಆಫರ್ಸ್ ಸರ್, ಆಫರ್ಸ್ ಅಂತ ಅದೇ ಸರ್, ಕಡಿಮೆ ಡೌನ್ ಪೇಮೆಂಟ್ ಕೊಡ್ತಿದ್ವಿ. ಅವ್ರ ಹತ್ರ ದುಡ್ಡಿಲ್ಲ ಅಂದ್ರೆ ಎಕ್ಸ್ಚೇಂಜ್ ಆಫರ್ ನಮ್ಮ ಕಡೆ ಇಟ್ಟಿದ್ವಿ. ಹಳೆ ವೆಹಿಕಲ್ ಏನಿದೆ ತಗೊಂಬಂದ್ರು ನಾವು ಹೊಸ ವೆಹಿಕಲ್ ನಾವು ಪ್ರೊವೈಡ್ ಮಾಡ್ತಾ ಇದ್ವಿ ಸರ್ ಅವ್ರಿಗೆ.
ನೀವು ತಗೊಂಡಿದ್ದೀವಿ ಸರ್, ಏನೇನಿರುತ್ತೆ?
ವಿಶೇಷವಾಗಿ ಏನಿದೆ ಸರ್?
ವಿಶೇಷವಾಗಿ ಅವ್ರಿಗಂತ ಒಂದು ಹೆಲ್ಮೆಟ್ ಕೊಡ್ತಾ ಇದೀವಿ, ಒಂದು ಫುಲ್ ಟ್ಯಾಂಕ್ ಪೆಟ್ರೋಲ್ ಕೊಡ್ತಾ ಇದೀವಿ, ಬಾಡಿ ಕವರ್ ಕೊಡ್ತಾ ಇದೀವಿ. ಅದು ಬಿಟ್ಟು ಮತ್ತೆ ಒಂದು ಗಿಫ್ಟ್ಸ್ ಅಂತ ಇದೆ, ಅವ್ರಿಗೊಂದು ಲಕ್ಕಿ ಡಿ ಅಂತ ಇಟ್ಟಿದ್ವಿ. ಆ ಲಕ್ಕಿ ಡಿಯಲ್ಲಿ ಏನ್ ಬಂದ್ರೆ ಅವ್ರಿಗೆ ತಗೋಬೋದು ಸರ್.
ಓಕೆ, ಸಾಕ್ಬಿಡು. ನಮ್ಮ ನಾಡಿನ ಜನತೆಗೆ ಇವತ್ತಿನ ದಿವಸ ಗಾಂಧಿ ಜಯಂತಿ. ಇವತ್ತಿಂದ ವಿಶೇಷವಾಗಿ ಗಾಂಧಿ ಜಯಂತಿ, ಮಹಾತ್ಮ ಗಾಂಧೀಜಿ ಹುಟ್ಟಿದ ದಿನ ಇವತ್ತು. ಹಾಗೂ ಇವತ್ತಿನ ದಿವಸ ವಿಜಯಲಕ್ಷ್ಮಿ, ವಿಜಯದಶಮಿ. ನಮ್ಮ ನಾಡಿನ ಜನತೆಗೆ ಮತ್ತು ನಮ್ಮ ತಾಲೂಕಿನ ಜನತೆಗೆ ಶುಭಾಶಯಗಳು ಕೋರುತ್ತಾ, ನಮ್ಮ ಸ್ಕಂದನ ಮೋಟಾರ್ ಸರ್ವಿಸ್ ಅಂತೇಳಿ ನಮ್ಮ RMC market ಎದುರು ನಮ್ಮ ಹುಡುಗ ಬಂದು, ಏನಪ್ಪ ಹೆಸರು?
Vijay sir, Vijay sir.
Vijay sir ಅಂತ ಹೇಳ್ಬಿಟ್ಟು ಓಪನ್ ಮಾಡಿದ್ದಾರೆ. ಓಪನ್ ಮಾಡೋದಕ್ಕೆ ನನ್ನ ಮಂಜುನಾಥ್ನ ಅತಿಥಿಗಳಾಗಿ ಕರೆದ್ರು, ಬಂದಿದ್ದೀವಿ. ಅವರು ಈ ಶೋರೂಮ್ನ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಲಿ ಅಂತ, ಮತ್ತೆ ಗ್ರಾಹಕರು ಇಲ್ಲಿ ಕಡಿಮೆ ಅಡ್ವಾನ್ಸಲ್ಲಿ ಮೋಟರ್ನ ನೀಡ್ತೀವಿ ಅಂತೇಳಿ, ಆಮೇಲೆ ಮತ್ತೆ ಗಿಫ್ಟಾಗಿ ಇವತ್ತಿನ ದಿವಸ ಕೊಂಡವ್ರಿಗೆ ಫುಲ್ ಟ್ಯಾಂಕು ಮತ್ತು ಎಲಿಮೆಂಟು ಇವೆಲ್ಲ ವಿತರಣೆ, ಬಾಡಿ ಕವರು ಇಂಥವೆಲ್ಲ ಇತ್ಯಾದಿಗಳೆಲ್ಲ ಇಟ್ಕೊಂಡಿದ್ದಾನೆ. ಒಳ್ಳೆ ಹುಡುಗ, ಒಳ್ಳೆ ವ್ಯಾಪಾರ ಮಾಡುವಂಥ ಟ್ಯಾಲೆಂಟ್ ಇರೋಂಥ ಹುಡುಗ. ನಮ್ಮ ಪಕ್ಕದಲ್ಲಿ ಅರಳ್ಳಿ ಗ್ರಾಮ ಅವ್ರದ್ದು. ಅವರು ಇಲ್ಲಿ ಮ್ಯಾನೇಜರ್ ಆಗಿರ್ತಾರೆ, ಕೆಲಸ ಮಾಡ್ತಾನೆ. ಆದ್ದರಿಂದ ಎಲ್ಲ ಗ್ರಾಹಕರು ಕೂಡ ಇಂಥ ಸೌಲಭ್ಯವನ್ನು ಪಡ್ಕೊಳ್ಬೇಕು. ಸೌಲಭ್ಯವನ್ನು ಪಡ್ಕೊಂಡು, ಆ ಸೌಲಭ್ಯವನ್ನು ಪಡ್ಕೊಂಡು ಏನು ಫೈನಾನ್ಸ್ ಹಾಕೊಂಡಿರ್ತಾರೋ ಅದನ್ನ ಅವಧಿ ಪ್ರಕಾರ ಕಟ್ಕೊಂಡು ಹೋದ್ರೆ ಆ ಗಾಡಿ ನಮಗೆ ಸುಗಮವಾಗಿ ಸಿಗ್ದಂಗೆ ಆಗುತ್ತೆ. ನಾವು ಕಟ್ಟದೇ ಇದ್ದಾಗ ಫೈನಾನ್ಸ್ ಜಾಸ್ತಿ ಆಗ್ತದೆ. ಆವಾಗ ಗಾಡಿ ತಗೊಂಡು ಹೋಗೋದು ಅಂಥವೆಲ್ಲ ಆಗ್ತಾ ಇರ್ತವೆ. ಅಂಥವಾಗ ಅವಕಾಶ ಕೊಡದೆ ಇಂಥವ್ರ ಹತ್ರ ಬಂದು ಗಾಡಿಯನ್ನು ಕೊಂಡು, ದುಡ್ಡು ಕಡಿಮೆ ದುಡ್ಡಿದ್ರು ಕೂಡ ನೀವು ಫೈನಾನ್ಸ್ ಹಾಕ್ಕೊಂಡು ಆ ತಿಂಗಳು ತಿಂಗಳು ಕಟ್ಕೊಂಡೋಗಿ ಅದನ್ನ ಸಾಲ ತೀರಿಸಿ ಗಾಡಿ ನಮ್ಮ ಸ್ವಂತದ್ದು ಅಂತೇಳಿ ನಮ್ಮ ಗ್ರಾಹಕರು, ಬಡಬಗ್ಗರು, ಎಲ್ಲ ಬಡಬಗ್ಗರ ಗಾಡಿನೂ ಇದೆ. 50,000ಕ್ಕೆ ಗಾಡಿ ಇದೆ, 1 ಲಕ್ಷಕ್ಕೆ ಗಾಡಿ ಇದೆ, 75,000ಕ್ಕೆ ಗಾಡಿ ಇದೆ. ಈ ರೀತಿ ಗಾಡಿ ಬಡಬಗ್ಗರಿಂದ ಹಿಡಿದು ಸಾಹುಕಾರವರೆಗೂ ಗಾಡಿಗಳಿರೋದನ್ನ ಸದುಪಯೋಗ ಪಡಿಸ್ಕೊಳ್ಬೇಕು ಅಂತೇಳಿ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಇವರಿಗೆ ಏನು ಇವತ್ತು ನಮ್ಮನ್ನು ಕರೆದು ಈ ಶೋರೂಮ್ ಸ್ಕಂದನ ಶೋರೂಮ್ಗೆ ಒಳ್ಳೆ ಮರ್ಯಾದೆ ಬಂದು ಒಳ್ಳೆ ವ್ಯಾಪಾರ ಆಗಿ ಅವ್ರಿಗೆ ಒಳ್ಳೆ ಸಂತೋಷವಾಗಿ ವರ್ಷ ಒಳಗಾಗಿ ಒಳ್ಳೆ ಗ್ರ್ಯಾಂಡ್ ಸಕ್ಸಸ್ ಆಗಲಿ ಅಂತೇಳಿ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ. ಏನು ಇವತ್ತಿನ ದಿನ ಆಯುಧ ಪೂಜೆ ಮತ್ತು ವಿಜಯದಶಮಿ ಹಬ್ಬ ಇರೋದ್ರಿಂದ ನಮ್ಮ ಮುಳಬಾಗಿಲಿನ ನಗರದಲ್ಲಿ ನಮ್ಮ RMC ಕಚೇರಿ ಮುಂಭಾಗದಲ್ಲಿ ಹೊಸದಾಗಿ ಸ್ಕಂದ ಮೋಟರ್ಸ್ ಅಂತ ಏನು ಪ್ರಾರಂಭ ಮಾಡಿದ್ದಾರೆ ನಮ್ಮ ವಿಜಯ್ ಸಾಯಿ ಅವರು, ಅದೇ ರೀತಿ ಅವ್ರ ಸ್ನೇಹಿತರು ಹೇಮಂತ್ ಅವರು, ಅವ್ರಿಗೆ ಒಳ್ಳೆಯದಾಗಲಿ, ಆ ಭಗವಂತ ಅವರ ವ್ಯಾಪಾರ ವೃದ್ಧಿಯಾಗಲಿ, ಅವರು ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ಭವಿಷ್ಯ ರೂಪಿಸ್ಕೊಳ್ಳಿ ಅಂತ ಕೂಡ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ, ಯುವಕರು ಈ ರೀತಿ ಮುಂದೆ ಬರಬೇಕು, ಅವರೇ ಸ್ವಂತ ವ್ಯಾಪಾರವನ್ನ ಇಟ್ಕೊಂಡು ಮುನ್ನಡೆಸ್ಕೊಂಡು ಹೋಗ್ಬೇಕು. ಈ ಶೋರೂಮ್ನಲ್ಲಿ ಈಗಾಗಲೇ ನಮ್ಮ ಇದರ ಮಾಲೀಕರು ಹೇಳ್ದಂಗೆ ಎಲ್ಲ ಕಂಪ್ನಿಯ ಗಾಡಿಗಳು ಕೂಡ ಮಲ್ಟಿ ವೆಹಿಕಲ್ಸು ಸಿಗ್ತಕ್ಕಂಥ ಒಂದು ಸ್ಥಳ ಇದು. ಎಲೆಕ್ಟ್ರಿಕಲ್ ವೆಹಿಕಲ್ ಸಿಗ್ತದೆ, ಹೋಂಡಾ ಕಂಪ್ನಿ ಸಿಗ್ತದೆ, ಹೀರೋ ಕಂಪ್ನಿ ಸಿಗ್ತದೆ, TVS company ಸಿಗ್ತದೆ. ಎಲ್ಲ ಕಂಪ್ನಿ ಗಾಡಿಗಳು ಕೂಡ ಸಿಗ್ತಕ್ಕಂಥ ಒಂದು ಅವಕಾಶವನ್ನ ಈ ಶೋರೂಮ್ನಲ್ಲಿ ಇಟ್ಕೊಂಡಿದ್ದಾರೆ. ಅದೇ ರೀತಿ ಎಲ್ಲ ಬಡವರು ಕೂಡ ಒಂದು ಕನಸಿರ್ತದೆ, ಪ್ರತಿಯೊಬ್ಬ ಬಡವನು ಕೂಡ ಒಂದು ಟೂ ವೀಲರ್ನ ತಗೊಬೇಕು ಅಂತಕ್ಕಂಥದ್ದು. ಅದು ನಮ್ಮ ಮೊದಲಿಗೆ ಸಾಧ್ಯ ಆಗ್ತಿರ್ಲಿಲ್ಲ, ಯಾಕಂದ್ರೆ ಫುಲ್ ದುಡ್ಡು ಕೊಟ್ಟು ಗಾಡಿಯನ್ನ ತಗೊಳ್ಬೇಕಾಗ್ತಾ ಇತ್ತು. ಈಗ ನಾವು ಎಲ್ಲ ಕೂಡ ಜನರೇಷನ್ ಮುಂದೆ ಹೋಗಿರೋದ್ರಿಂದ ಎಲ್ಲರೂ ಕೂಡ ನಮ್ಮ ಫೈನಾನ್ಸ್ ಕೊಡ್ತಕ್ಕಂಥ ಸೌಲಭ್ಯ ಇದೆ. ಇವರೇ ಕೂಡ ಒಂದು 1 ಅವರಲ್ಲಿ, ವಿತಿನ್ 1 ಅವರಲ್ಲಿ ಕೂಡ ಫೈನಾನ್ಸ್ ಮಾಡಿಕೊಟ್ಟು ತಮಗೆಲ್ಲ ಕೂಡ ತಾವು ತಿಂಗಳು ತಿಂಗಳು ಕಂತು ಕಟ್ಟೋ ರೀತಿಯಲ್ಲಿ ಫೈನಾನ್ಸ್ ಕೂಡ ಮಾಡಿಕೊಡ್ತಾರೆ. ಕಡಿಮೆ ಡಾಕ್ಯುಮೆಂಟ್ಸ್ ಕೂಡ ಇರ್ತಕ್ಕಂಥದ್ದು, Aadhaar card, PAN card, bank statement ಇಂಥದ್ದು. ತಾವೆಲ್ಲ ಕೂಡ ಇದನ್ನ ಸದುಪಯೋಗ ಮಾಡ್ಕೊಬೇಕು. ತಾವೆಲ್ಲ ಕೂಡ ದೀಪಾವಳಿ ಒಳಗಡೆ ಇಲ್ಲಿ ಒಂದು ಬೈಕನ್ನು ಪರ್ಚೇಸ್ ಮಾಡಿದ್ರೆ ತಮಗೆಲ್ಲ ಕೂಡ full tank petrol, seat cover, tank cover, ಹೆಲ್ಮೆಟನ್ನು ಕೂಡ ಕೊಡುಗೆಯಾಗಿ ನೀಡ್ತಾ ಇದ್ದಾರೆ. ಮತ್ತೆ ಲಕ್ಕಿ ಡ್ರಾಲ್ ಕೂಡ ಮತ್ತೊಂದು ವಿಶೇಷವಾದ ಕೊಡುಗೆಯನ್ನು ಕೂಡ ನೀಡ್ತಾ ಇದ್ದಾರೆ. ತಾವೆಲ್ಲ ಕೂಡ ಇದನ್ನು ಸದುಪಯೋಗ ಮಾಡ್ಕೊಬೇಕು. ಮತ್ತೊಮ್ಮೆ ಹೇಳ್ತಾ ಇದೀನಿ, ಇದು RMC market ಮುಂಭಾಗದಲ್ಲಿ ಇರ್ತಕ್ಕಂಥ ಸ್ಕಂದ ಮೋಟರ್ಸ್ ಅಂತ. ಅವ್ರಿಗೆಲ್ಲ ಕೂಡ ಒಳ್ಳೇದಾಗ್ಲಿ, ಆ ಭಗವಂತ ಒಳ್ಳೇದು ಮಾಡ್ಲಿ ಅಂತ ಕೂಡ ಈ ಸಂದರ್ಭದಲ್ಲಿ ತಿಳಿಸ್ತಾ ನನ್ನ ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮೇಡಮ್ ಮಾಡ್ತಾ ಇರೋದು ಒಳ್ಳೇದೇ ಅಲ್ಲ.